ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಬಿಜಾಪುರ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿಗಳ ಬಗ್ಗೆ ಗೊಂದಲ ಎದ್ದಿದೆ. ನಾನು ಒಂದು ವಿವರಣೆಯನ್ನು ಸ್ಪಷ್ಟವಾಗಿ ಹೇಳುವುದೇನೆಂದ್ರೆ, ವಕ್ಫ್ ಮಂತ್ರಿ ಜಮೀರ್ ಅಹಮದ್ ಖಾನ್ ಅವರು ಬಿಜಾಪುರದಲ್ಲಿ, ಗುಲ್ಬರ್ಗದಲ್ಲಿ, ಇನ್ನಿತರ ಜಿಲ್ಲೆಗಳಲ್ಲಿ ಬಂದು ವಕ್ಫ್ ಅದಾಲತ್ ಏನ್ ಮಾಡಿದ್ರು, ಅದರ ನಂತರ ಇದು ಎಬ್ಬಿಸಿದ್ದಾರೆ. ವಕ್ಫ್ ಅದಾಲತ್ ಅಂದ್ರೇನು? ಅದಾಲತ್ ಅಂದ್ರೇನು? ನ್ಯಾಯ, ನ್ಯಾಯ ಪಂಚಾಯತ್. ಅದಾಲತ್ ಅಂದ್ರೆ ನ್ಯಾಯ ಪಂಚಾಯತ್. ಜಮೀರ್ ಅಹಮದ್ ಖಾನ್ ಅವರು ನ್ಯಾಯ ಪಂಚಾಯತಿ ಎದಕ್ಕಾಗಿ ಮಾಡಿದ್ರು ರಂಗಮಂದಿರದಲ್ಲಿ ಅಂತ ಹೇಳಿದ್ರೆ, ವಕ್ಫ್ ಆಸ್ತಿಗಳ ಬಗ್ಗೆ ಅಂತಲ್ಲ ಕೇವಲ, ಮತ್ತು ಈ ನೋಟಿಸುಗಳಿಗೂ ಆ ವಕ್ಫ್ ಅದಾಲತ್ಗೂ ಸಂಬಂಧ ಇಲ್ಲ. ಮುತುವಲ್ಲಿಗಳ, ವಕ್ಫ್ ಬೋರ್ಡ್ದ ಮತ್ತು ಕೆಲವು ವಕ್ಫ್ ಆಸ್ತಿಗಳ ಎಂಟ್ರಿಗಳ ಬಗ್ಗೆ, ಅಂದ್ರೆ ಪ್ರಚಲಿತ ಮಸೀದಿ ಇರ್ಬೋದು, ಕಬ್ರಸ್ತಾನ್ ಇರ್ಬೋದು, ದರ್ಗಾ ಇರ್ಬೋದು, ಅವರ ಎಂಟ್ರಿಗಳು ರೆವಿನ್ಯೂದವರು ಸರಿಯಾಗಿ ಮಾಡ್ತಾ ಇಲ್ಲ, ಅದು ಸರಿಯಾಗಿ ಮಾಡಿಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಬಂದು ವಕ್ಫ್ ಅದಾಲತ್ ಮಾಡಿದ ಹೊರತಾಗಿ ಆ ವಕ್ಫ್ ಅದಾಲತ್ ವಿಷಯದಲ್ಲಿ ಇದಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಒಂದು ವೇಳೆ ಈ ನೋಟಿಸ್ಗಳ ಬಗ್ಗೆ, ಕಂದಾಯ ಇಲಾಖೆ ಸಂಬಂಧಪಟ್ಟಿದ್ದ ಬಗ್ಗೆ ಅವರು ವಕ್ಫ್ ಅದಾಲತ್ ಮಾಡಬೇಕಾಗಿದ್ರೆ, ಅವತ್ತಿನ ವಕ್ಫ್ ಅದಾಲತ್ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಅಲ್ಲಿ ಹಾಜರಿರಬೇಕಾಗ್ತಿತ್ತು. ಅದಾಲತ್ ಅಂದ್ರೆ ಯಾವಾಗಲೂ ಎರಡು ಪಾರ್ಟಿ ಇರಬೇಕಾಗ್ತದೆ. ಇದು ಸ್ಪಷ್ಟಪಡಿಸ್ತದೆ. ಇನ್ನ ಇದೊಂದು ಯಾವುದೋ ಒಂದು ಆಸ್ತಿ ಬೋರ್ಡ್ ಹಾಕಿದ ತಕ್ಷಣ ವಕ್ಫ್ ಅಂದ್ಬಿಡ್ತಾರೆ ವಕ್ಫ್ ಬೋರ್ಡ್ದವರು. ಎಲ್ಲೋ ಒಂದ್ ಕಡೆ ನಮಾಜ್ ಮಾಡಿದ ಕೂಡಲೇನೆ ವಕ್ಫ್ ಅಂದ್ಬಿಡ್ತಾರೆ, ಇದಕ್ಕೆ ನಾವು ಬಿಡಂಗಿಲ್ಲ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಎಲ್ಲ ಸುಳ್ಳು ಸುಳ್ಳು ಹಬ್ಬಿಸ್ತಾ ಇದ್ದಾರೆ. ಇದು ಒಂದು ವಕ್ಫ್ ಕಾನೂನು ಬುಕ್ ಇದೆ. ಈ ಕಾನೂನು ಬುಕ್ ಬರೆದವರು ಮುಸ್ಲಿಮರಲ್ಲ, ಡಾಕ್ಟರ್ ಸ್ವರೂಪನಂತ ಒಬ್ಬ ಕಾನೂನು ತಜ್ಞರು ಈ ಬುಕ್ ಬರೆದಿದ್ದಾರೆ. ಈ ಬುಕ್ನಲ್ಲಿಯ ವಿಷಯಗಳನ್ನ ಟಿಪ್ಪಣಿಗಳ ಮುಖಾಂತರ ತಮಗೆ ಈಗಾಗಲೇ ನಾವು ಸಲ್ಲಿಸಿದ್ದೀವಿ. ಮತ್ತು ಈ ಬುಕ್ನಲ್ಲಿ ಯಾವ್ಯಾವ ಕಾನೂನು ಏನೇನು ಹೇಳ್ತದೆ ಅನ್ನೋದನ್ನು ನಾವು ಅದು ಜೆರಾಕ್ಸ್ ಪೂರಕವಾಗಿ ಕೊಟ್ಟಿದ್ದೀವಿ ಎಲ್ಲರಿಗೂ. 1913ರಿಂದ 1931ರಲ್ಲಿ ಇವು ಕಾನೂನುಗಳಿದ್ದು, ಸ್ವಾತಂತ್ರ್ಯ ಪೂರ್ವದಲ್ಲಿನೂ ಇದು ವಕ್ಫ್ ಕಾನೂನಿದೆ. ವಕ್ಫ್ ಎಲ್ಲಿಂದ ಬಂತು, ವಕ್ಫ್ ಕಾನೂನು ಯಾವಾಗ ಬಂತು, ಇದು ಇರಲಿಲ್ಲ, ನೆಹರು ಮಾಡಿದ್ರು, ನೆಹರು ತಪ್ಪು ಮಾಡಿದ್ರು, ಅವ್ರು ಮಾಡಿದ್ರು ಅಂತ ಹೇಳ್ತಾರೆ. ಎಷ್ಟು ಸುಳ್ಳು ಹೇಳೋದು ಅದು. ನೆಹರು ಮಾಡಿದ ಬಳಿಕನೇ ನೀವು ಇಷ್ಟೆಲ್ಲ ಮಾತಾಡೋಕೆ ದಾರಿ ಆಗೈತಿ. ನೆಹರು ಈ ರಾಷ್ಟ್ರ ಆಳಿದ್ದಿಲ್ಲ ಅಂದ್ರೆ ಏನ ನೀವು ಬೂಟ್ ಪಾಲಿಶ್ ಮಾಡ್ಕೊತ ಬೂಟ್ ನೆಕ್ಕೋತ ಕೂಡ್ತಿದ್ರಿ ಬ್ರಿಟಿಷರದು. ಮಹಾತ್ಮ ಗಾಂಧಿ, ನೆಹರು ಈ ಸ್ವಾತಂತ್ರ್ಯ ತಂದು ನಿಮ್ಗೆ ಅಧಿಕಾರ ಸಿಕ್ಕಿದೆ, ಜೀವನ ಮಾಡಕ್ಕೆ ನೀವು ವಾಕ್ ಸ್ವಾತಂತ್ರ್ಯ ಸಿಕ್ಕಿದೆ, ಬದುಕುವ ಸ್ವಾತಂತ್ರ್ಯ ಸಿಕ್ಕಿದೆ.
ನೆಹರು ಟೀಕೆ ಮಾಡೋದು, ನೆಹರು ಒಳ್ಳೆ ಆಡಳಿತ ಮಾಡೋದಂತೆ ಇಲ್ಲಿಗೆ ಬಂದಿದೆ. 1954ರಲ್ಲಿ ಆಗಿನ ಸರ್ಕಾರ ಈ ಎಲ್ಲ ಹಿಂದಿನ ಕಾನೂನುಗಳನ್ನು ಸೇರಿಸಿ, ಅವಾಗಿನ ಬಿಜೆಪಿ ಇರಲಿಲ್ಲ, ಜನಸಂಘದವರು ಸಹಿತ, ನಾನು ಈಗಾಗಲೇ ಹೇಳಿದ್ದೀನಿ, ಜನಸಂಘದ ಸಂಸದರು, ಕಾಂಗ್ರೆಸ್ ಸಂಸದರು, ವಿರೋಧ ಪಕ್ಷದವರು ಎಲ್ಲ ಸೇರಿ ಅಲ್ಲಿ ಚರ್ಚೆ ಮಾಡಿ ಎಲ್ಲರಿಗೊಂದು ಅನುಕೂಲ ಆಗಂತದೊಂದು ವಕ್ಫ್ ಕಾನೂನು ಮಾಡಿದ್ರು. ಅದ್ರ ಜೊತೆ ಜೊತೆನೆ ಇಂಡಿಯನ್ ಎಂಡೋಮೆಂಟ್ ಆಕ್ಟ್, ಅಂದ್ರೆ ಧಾರ್ಮಿಕ ದತ್ತಿಗಳ ಏನು ವಿಷಯ ಆಸ್ತಿಗಳದಾವ, ಅವಕ್ಕೂ ಸಂರಕ್ಷಣೆಗಾಗಿ ಒಂದು ಕಾನೂನು ಮಾಡೋದು. ಕೇವಲ ಮುಸ್ಲಿಮರಿಗೆ ಮಾಡಲಿಲ್ಲ ಅವರು. ಇದೆಲ್ಲ ಈ ಬುಕ್ದಲ್ಲಿ ಇದೆ. ಈಗಾಗಲೇ ನಾನು ನಿಮ್ಗೆ ಇವೆಲ್ಲ ಕಾಪಿನೂ ಕೊಟ್ಟಿದ್ದೇನೆ. ಅದರಲ್ಲಿ 54ನೇ ಇಸ್ವಿಯಲ್ಲಿ ಏನು ಕಾನೂನು ಮಾಡಿದ್ರು, ಆ ನಂತರ ಆ ಕಾನೂನಿನ ಮುಖಾಂತರ ಈ ವಕ್ಫ್ ಬೋರ್ಡ್ ಎದಕ್ ಮಾಡಿದ್ರು, ವಕ್ಫ್ ಆಕ್ಟ್ ಎದಕ್ ಮಾಡಿದ್ರು ಅಂದ್ರೆ, ರಾಷ್ಟ್ರದಲ್ಲಿರುವ ಎಲ್ಲಾ ಆಸ್ತಿಗಳ ಸಂರಕ್ಷಣೆ. ಆಸ್ತಿಗಳ ಮಾಲಕ ವಕ್ಫ್ ಬೋರ್ಡ್ ಅಲ್ಲಿ ಅಲ್ಲ, ವಕ್ಫ್ ಬೋರ್ಡ್ಗಳು ಆಸ್ತಿ ಮಾಲಕರಲ್ಲ ಅವರು. ನಾನು ಇದನ್ನು ಸ್ಪಷ್ಟಪಡಿಸ್ತೇನೆ. ಕೇವಲ ವಕ್ಫ್ ಆಸ್ತಿಗಳ ಸಂರಕ್ಷಣೆ, ಸೂಪರ್ವೈಸನ್, ಆಡಳಿತ ನೋಡಿಕೊಳ್ಳಿಕ್ಕೆ. ಇವೆಲ್ಲ ವಕ್ಫ್ ಆಸ್ತಿಗಳು ಆಯಾ ಮುತುವಲ್ಲಿಗಳ ಸುಪರ್ದಿಯಲ್ಲಿರ್ತವೆ. ಆ ಮುತುವಲ್ಲಿಗಳು ಸರಿಯಾಗಿ ಅವಕ್ಕನ್ನು ಸಂರಕ್ಷಣೆ ಮಾಡಲ್ಲ. ಅದಕ್ಕೆ ಒಂದು ಕಾಮನ್ ಕಾನೂನು ಮಾಡಿ ಇವನ್ನ ಮಾಡಿದ್ರು. ಇನ್ನ ವಕ್ಫ್ ಆಸ್ತಿ ಯಾವ್ಯಾವು? ಇವ್ರೇನ್ ಹೇಳ್ತಾರೆ, ಎಲ್ಲಿ ಹೋದ್ರು ಬೋರ್ಡ್ ಹಾಕಿದ ಕೂಡಲೇ ವಕ್ಫ್ ಆಸ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ತನ್ನ ಆಸ್ತಿಯನ್ನ, ಒಬ್ಬ ವ್ಯಕ್ತಿ ಇಸ್ಲಾಂ ಧರ್ಮಕ್ಕೆ ಸೇರಿದವನು ಅಲ್ಲಾಹನ ಹೆಸರಿನಲ್ಲಿ, ಅಂದ್ರೆ ದೇವರ ಹೆಸರಿನಲ್ಲಿ ಇಲ್ಲಿ ಸಾರ್ವಜನಿಕ ಉಪಯೋಗಕ್ಕಾಗಿ ಅದನ್ನು ಗಿಫ್ಟ್ ಮಾಡ್ತಾನೆ, ದಾನ ರೂಪದಲ್ಲಿ ಕೊಡ್ತಾನೆ, ಅದು ವಕ್ಫ್ ಆಸ್ತಿ. ಒಬ್ಬ ಕೇಂದ್ರ ಸಚಿವರು ನಿನ್ನೆ ನುಡಿಮುತ್ತುಗಳನ್ನು ಉದುರಿಸ್ತಾರೆ ಹುಬ್ಬಳ್ಳಿಯಲ್ಲಿ, ಬಿಜಾಪುರದಲ್ಲಿ, ಅಲ್ಲಾನ ಮೇಲೆ ಬಿಟ್ಟಂತ ಆಸ್ತಿಗೆ ಅಲ್ಲ ಏನ್ ಇಲ್ಲಿವೇನು? ಇವರು ಮೂರ್ಖರದಾರೋ ಹುಚ್ಚರದಾರೋ ಏನು ತಿಳಿದು ಮಾತಾಡ್ತಾರೋ? ಈ ಕೇಂದ್ರ ಮಂತ್ರಿ ಸುಮಾರು 15 ವರ್ಷಗಳ ಕಾಲ ಮಂತ್ರಿ ಇದ್ದಾರೆ, ಆರೇಳು ಸಲ ಸಂಸದರಾಗಿದ್ದಾರೆ. ಇಷ್ಟು ತಿಳ್ಕೊಳಕ್ಕಾಗಿಲ್ಲ. ಅಲ್ಲ ಇಲ್ಲಿಯವನು ಎಲ್ಲಿಯವ, ದೇವರು ಇಲ್ಲಿಯವನು ಎಲ್ಲಿಯವ, ಪರಮಾತ್ಮ ಇಲ್ಲಿಯವ ಎಲ್ಲಿಯವ, ಇದು ತಿಳ್ಕೊಳಕ್ಕಾಗಿಲ್ಲ. ಇನ್ನು ಎರಡನೇದ್ದು, ಅದರಲ್ಲಿ ನಾಲ್ಕು ವಿಷಯಗಳಿದ್ದಾವೆ. ಎರಡನೇದು, ಇವು ಶಾಮ್ಲತ್ ಪಟ್ಟಿ, ಶಾಮ್ಲತ್ ದುವಾ, ಜುಮ್ಲಾ, ಮಾಲ್ಕಿನ್ ಮತ್ತು ಇದ್ರ ಹೊರತ ಯಾವ ರೆವಿನ್ಯೂ ರೆಕಾರ್ಡ್ದಲ್ಲಿ ಆಧಾರ ಇದ್ರೆ ಅವು ವಕ್ಫ್ ಆಗ್ತವೆ.
ಇನ್ನು ಮೂರನೇದಾಗಿ, ಮುಸ್ಲಿಂ ಸಮಾಜದ ಜನರಿಗೆ ಆಯಾ ಕಾಲದ ಸರ್ಕಾರಗಳು ಖಿದ್ಮತ್ಗಾರ ಅಂತ ಹೇಳಿ ಯಾರು ಸೇವೆ ಮಾಡ್ತಾ ಇದ್ರು ಹಳ್ಳಿಗಳಲ್ಲಿ, ಊರುಗಳಲ್ಲಿ, ನಗರಗಳಲ್ಲಿ, ಆ ಖಿದ್ಮತ್ ಮಾಡೋರಿಗೆ ಖಿದ್ಮತ್ಗಾರ ಅಂತಾರೆ. ಸೇವೆ ಮಾಡೋರು ಅವರಿಗೆ ಭೂಮಿಗಳನ್ನು ಕೊಟ್ಟಿದ್ದಾರೆ, ಇನಾಮ್ ಕೊಟ್ಟಿದ್ದಾರೆ ಅವರಿಗೆ. ಅವು ಧಾರ್ಮಿಕ ಸೇವೆ ಇರ್ಬೋದು, ಆಯಾ ಕಾಲಕ್ಕೆ ಆಡಳಿತಗಾರರ ಕೈಯಲ್ಲಿ ಸೇವೆ ಮಾಡೋರು ಇರ್ಬೋದು, ಇವು ವಕ್ಫ್ ಆಸ್ತಿ ಆಗ್ತವೆ. ಇನ್ನ ಹಿಂದಿನ ಕಾಲದಿಂದಲೂ ಉಪಯೋಗಿಸ್ಕೊಂಡು ಬಂದಂತ, ಮುಸ್ಲಿಮರು ಉಪಯೋಗಿಸ್ಕೊಂಡು ಬಂದಂತ ಆಸ್ತಿಗಳು ಯಾವುವು? ಯಾವುದೇ ಸ್ಥಳದಲ್ಲಿ ಒಂದು ಖಬರಸ್ಥಾನ ಇರ್ಬೋದು, ಒಂದು ದರ್ಗಾ ಇರ್ಬೋದು, ಅಥವಾ ಅಲ್ಲೊಂದು ಸಮಾಧಿ ಇರ್ಬೋದು ಮುಸ್ಲಿಮಾನರದು ಏನಾದರೂ ಧಾರ್ಮಿಕವಾಗಿ ಅಂಥವು ನಡ್ಕೊಂಡೇನು ಬಂದಿದ್ದಾವೆ, ಯೂಸೇಜ್ ಅಂಡ್ ಕಸ್ಟಮ್ಸ್ ಅಂತಾರೆ ಅದಕ್ಕೆ. ಯೂಸರ್ ಉಪಯೋಗಿಸ್ಕೊಂಡು ಬಂದಂತ ಆಸ್ತಿ ಅವು ವಕ್ಫ್ ಆಗ್ತವೆ. ಇವು ನಾಲ್ಕು ಹೇಳಿದೆ ನಾನು. ಒಂದು ಕಾಲದಿಂದಲೂ ಬಂದಂಥದ್ದು, ಒಂದು ಮುಸ್ಲಿಂ ವ್ಯಕ್ತಿಗಳು ಬಿಟ್ಟಿದ್ದು, ಶಾಮಲತ್ ಪಟ್ಟಿ ಮುಸ್ಲಿಂ ಸಮಾಜ ಜನರಿಗೆ ಇನಾಮ್ ಕೊಟ್ಟಿದ್ದು, ವಂಶ ಪಾರಂಪರ್ಯವಾಗಿ ಬಂದ ಆಸ್ತಿಗಳು, ವಂಶ ಪಾರಂಪರ್ಯವಾಗಿ ಹೆರಿಡಿಟರಿ ಆಸ್ತಿ ಅಂತಾರೆ ಇವು, ವಕ್ಫ್ ಆಸ್ತಿ. ಅವು ವಕ್ಫ್ ಆಸ್ತಿಗಳಂತಾರೆ. ಇದರ ಹೊರತಾಗಿ 1 ಇಂಚ್ ಇವು ಕಾನೂನು ಬಿಟ್ರೆ, ಈ ನಾಲ್ಕೈದು ಪಾಯಿಂಟ್ ಬಿಟ್ರೆ ಒಂದೇ ಒಂದು ಇಂಚ್ ವಕ್ಫ್ ಅಂತ ಡಿಕ್ಲೇರ್ ಮಾಡ್ಲಿಕ್ಕೆ ಧಾರ್ಮಿಕವಾಗಿ ಸಾಧ್ಯನೇ ಇಲ್ಲ. ಇಸ್ಲಾಂ ಧರ್ಮ ಇದಕ್ಕೆ ಒಪ್ಪುವುದಿಲ್ಲ 1 ಇಂಚು. ಇನ್ನ ಇವು ಗುರುತಿಸಿದ ಮೇಲೆ 1954ನೇ ವಕ್ಫ್ ಕಾನೂನು ಪ್ರಕಾರ ಕಲಂ 4ರ ಪ್ರಕಾರ ಈ ಆಸ್ತಿಗಳ ಸರ್ವೆ, ಸರ್ವೆ ಅಂದ್ರೆ ಮೋಜಣಿ ಅಲ್ಲ, ಈ ಆಸ್ತಿಗಳ ಏನಿದೆ ಐಡೆಂಟಿಟಿ, ಅವು ಎಲ್ಲಿದಾವೆ, ಏನಿದಾವೆ ಚೌಕಶಿ ಮಾಡಿ ಅವು ಎಲ್ಲಿ ಯಾರು ಸುಪರ್ದಿಲ್ಲದ ನೋಡಾಕ ಆಗಿನ ಕಾಲದ ಈಗಿನ ಕಾಲದ ಜಿಲ್ಲಾಧಿಕಾರಿಗಳು, Additional District Commissioner, Assistant Commissioner ಮತ್ತು ಸರ್ಕಾರದಿಂದ ನೇಮಕ ಆದಂತ ಸರ್ವೆ ಕಮಿಷನರ್ಗಳಿಗೆ ನೇಮಿಸಿ ಆಸ್ತಿ ಸರ್ವೆ ಮಾಡಿದ್ರು 64ರಲ್ಲಿ. ಇದರಲ್ಲಿ ಯಾರೂ ವಕ್ಫ್ ಬೋರ್ಡ್ ಸಿಬ್ಬಂದಿ ಇಲ್ಲ. ಈ ಸರ್ವೆ ಮಾಡೋರು ವಕ್ಫ್ ಬೋರ್ಡ್ ಸಿಬ್ಬಂದಿ ಇಲ್ಲ. ವಕ್ಫ್ ಬೋರ್ಡಿಗೂ ಈ ಸರ್ವೆಗೂ ಸಂಬಂಧ ಇಲ್ಲ. ಸರ್ವೆ ಮಾಡಿದ ಮೇಲೆ ಕಲಂ 4ರ ಪ್ರಕಾರ ಸರ್ವೆ ಮಾಡಿದ್ರು. ಕಲಂ 5ರ ಪ್ರಕಾರ ಸರ್ವೆ ಮಾಡಿದ ಮೇಲೆ ಆ DC ಅವರು, ಜಿಲ್ಲಾಧಿಕಾರಿಗಳು ತಾವೇನು ಸರ್ವೆ ಮಾಡಿಸಿರ್ತಾರೆ, ಸರ್ವೆ ಮಾಡಿರ್ತಾರೆ, ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ. ಅವರು ವಕ್ಫ್ ಬೋರ್ಡಿಗೆ ಸಲ್ಲಿಸುವುದಿಲ್ಲ. ಸರ್ಕಾರ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಇದರಲ್ಲಿ ಏನಾದರೂ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ವಕ್ಫ್ ಬೋರ್ಡಿಗೆ ಕಳಿಸ್ತಾರೆ. ಆ ವರದಿ ವಕ್ಫ್ ಬೋರ್ಡಿಗೆ ಕಳಿಸಿ ಅವ್ರು ಏನ್ ಹೇಳ್ತಾರೆ, ನೀವು ನೋಡಿ ನಮ್ಗೆ ವಾಪಸ್ ಕಳಿಸಿ, ಪರಿಶೀಲಿಸಿ ವಾಪಸ್ ಕಳಿಸಿ. ಅವರು ಅದನ್ನ ವಾಪಸ್ ಸರ್ಕಾರ ಕಳಿಸ್ತಾರೆ. ಸರ್ಕಾರ ಅದನ್ನ ಗೆಜೆಟ್ದಲ್ಲಿ ನೋಟಿಫಿಕೇಶನ್ ಮಾಡ್ತದೆ. ಈ ಕಾನೂನಿನಡಿಯಲ್ಲಿ 1974ರಲ್ಲಿ, 78ರಲ್ಲಿ ಕಾಲ ಕಾಲಕ್ಕೆ ಗೆಜೆಟ್ ನೋಟಿಫಿಕೇಶನ್ಗಳಾಗಿದ್ದಾವೆ. ಇದು ಸರ್ಕಾರ ಮಾಡ್ತದೆ, ಇದಕ್ಕೂ ವಕ್ಫ್ ಬೋರ್ಡ್ಗೂ ಸಂಬಂಧ ಇಲ್ಲ. ಇನ್ನ ಈ ವಕ್ಫ್ ಬೋರ್ಡ್ ಆಡಳಿತ ಹೇಗೆ ನಡೀಬೇಕು ಅಂತ ಕೇಳಿದ್ರೆ, ಕಲಂ 32ರ ಪ್ರಕಾರ ಅಲ್ಲಿ ಸುಮಾರು ನಿಯಮಗಳನ್ನು ಹೇಳಿದ್ದಾರೆ. ಆ ನಿಯಮಗಳ ಪ್ರಕಾರ ನಡೀಬೇಕು. ಆ ನಿಯಮ ಬಿಟ್ಟು ನಡೀಲಿಕ್ಕೆ ಸಾಧ್ಯನಿಲ್ಲ, ಧಾರ್ಮಿಕವಾಗಿ ಸಾಧ್ಯ ಇಲ್ಲ, ಕಾನೂನಿನಿಂದನೂ ಸಾಧ್ಯ ಇಲ್ಲ. ಇದಕ್ಕೊಂದು ಸ್ಟ್ಯಾಚ್ಯೂ ಅಂತಾರ ಕಾನೂನಲ್ಲಿ ಒಳಗಿದೆ. ಇದು ಇಷ್ಟು ಬಿಟ್ಟು ಅಳಗಾಡಕ್ಕೆ ಸಾಧ್ಯ ಇಲ್ಲ ಅವರು. ಈ ಬುಕ್ನಲ್ಲಿ ಇರುವಂತ ಬಿಟ್ಟು ಒಂದು ಅಕ್ಷರನೂ ಅವ್ರು ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಂವಿಧಾನ ಇದ್ದಂಗೆ ಇದು ವಕ್ಫ್ ಆಕ್ಟ್, ವಕ್ಫ್ ಬೋರ್ಡಿಗೆ. 36ರಲ್ಲಿ ರಿಜಿಸ್ಟರ್ ಮಾಡೋದಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿ ಇನ್ನೊಂದು ಕಚೇರಿ ಹೋಗಿ ರಿಜಿಸ್ಟರ್ ಮಾಡೋದಲ್ಲ. ವಕ್ಫ್ ಬೋರ್ಡ್ದಲ್ಲಿ ಇವನ್ನೆಲ್ಲ ಸೂಪರ್ವೈಸನ್ ಮಾಡಲಿಕ್ಕೆ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿರ್ತಾರೆ. ಅಲ್ಲಿ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಇದಕ್ಕೆ ಏನ್ ಮೇಂಟೈನ್ ಮಾಡಬೇಕು? ಯಾವುದೇ ಆಸ್ತಿ ವಕ್ಫ್ ಎಂದು ಗುರುತಿಸುವ ಮೊದಲು ಸಾಕಷ್ಟು ಸಾಕ್ಷ್ಯಾಧಾರ ಇರಬೇಕು. ಅದಕ್ಕೆ ಇದು ವಕ್ಫ್ ಆಸ್ತಿ ಇರಲಿಕ್ಕೆ ಏನೇನು ಬೇಕನ್ನೋ ಸಾಕ್ಷ್ಯಾಧಾರ ಇರಬೇಕು. ಅದರಿಂದ ಎರಡನೇದಾಗಿ ಅದರಿಂದ ಬರುವ ಉತ್ಪನ್ನಗಳು ಅವು ಪ್ರಾಮಾಣಿಕ ಉತ್ಪನ್ನಗಳಿದಾವೋ ಇಲ್ವೋ ಅನ್ನೋದು ಅದು ಮೊದಲು ಡಿಸೈಡ್ ಆಗಬೇಕಾಗಿ. ಮೂರನೇದಾಗಿ ಆಸ್ತಿಗಳಿಗೆ ಸಂಬಂಧಿಸಿದ ತೆರಿಗೆ, ಸೆಸ್ ಮತ್ತಿತರ ಏನಾದರೂ ಇವರು ಸರ್ಕಾರ ಸಲ್ಲಿಸ್ತಾ ಇದ್ದಾರೆ ಅಂತ ಬರಬೇಕು ರೆಕಾರ್ಡ್ ಅದು. ಇನ್ನ ಅದರ ವಾರ್ಷಿಕ ವೆಚ್ಚಗಳು ಏನು ಆಸ್ತಿದು. ಐದನೇದಾಗಿ ಮುತುವಲ್ಲಿ ಮತ್ತಿತರ ಖರ್ಚಿನ ವಿವರ. ಇವೆಲ್ಲ ವಿವರಗಳನ್ನು ಒಂದು ಅರ್ಜಿಯನ್ನ ವಕ್ಫ್ ಬೋರ್ಡ್ಗೆ ಸಲ್ಲಿಸಬೇಕಾಗ್ತದೆ. ಅರ್ಜಿ ಸಲ್ಲಿಸಿದ ಮೇಲೆ ಅವರು ಯಾವ ಅರ್ಜಿ ಸಲ್ಲಿಸಿರ್ತಾನೆ ಅವನಿಗೆ ನೋಟಿಸ್ ಕೊಡ್ಬೇಕಾಗ್ತದೆ ವಕ್ಫ್ ಬೋರ್ಡ್ದು. ಸುಮ್ಮನೆ ಯಾರೋ ನಮಾಜ್ ಮಾಡೋದ್ ಕೂಡಲೇ ಬೋರ್ಡ್ ಹಾಕೋದು, ಯಾರೋ ಬೋರ್ಡ್ ಹಾಕೋದು ಕೂಡಲೇ ವಕ್ಫ್ ಆಗೋದಿಲ್ಲ. ಇವೆಲ್ಲ ಪದ್ಧತಿ ಅದಾವ, ಅದಕ್ಕೆ ನಿಯಮದ ಕಾನೂನು ಅದ, ಅದಕ್ಕೆ ಪದ್ಧತಿನಲ್ಲ ಕಾನೂನು ಇದೆ. ಅವನಿಗೆ ನೋಟಿಸ್ ಕೊಡ್ತಾರ ಅವರು, ನೀನು ಸಮಕ್ಷಮ ಬಂದು ಹಾಜರಾಗಿ ಏನೇನು ದಾಖಲೆ ಕೊಟ್ಟಿದೆ ಅದಕ್ಕೆ ದೃಢೀಕರಣ ಮಾಡು ಅಂತ ಹೇಳಿ ಕೊಡ್ತಾರ. ಅವಾಗ ಅವ ಯಾವ ವಕ್ಫ್ ಮಾಡಿ ಅಂತ ಹೇಳಿ ಅರ್ಜಿ ಕೊಟ್ಟಿರ್ತಾನ, ಅವನು ಹೋಗಿ ವಕ್ಫ್ ಬೋರ್ಡ್ಗೆ ದಾಖಲೆ ಸಲ್ಲಿಸ್ತಾನೆ. ಇದ್ರ ಪ್ರಕಾರ ಕೊಟ್ಟ ಮೇಲೆ ಕಲಂ 37 ಪ್ರಕಾರ ಏನ್ ಮಾಡ್ತಾರೆ, ವಕ್ಫ್ ಆಸ್ತಿಗಳ ವರ್ಗಗಳ ವಿವರ ಏನು ಒಂದನೇದಾಗಿ. ಎರಡನೇದಾಗಿ ಮುತುವಲ್ಲಿ ಹೆಸರೇನು, ವ್ಯವಸ್ಥಾಪಕ. ಮುತುವಲ್ಲಿ ಅಂದ್ರೆ ಇನ್ನೊಂದು ಸ್ಪಷ್ಟಪಡಿಸ್ತೀನಿ, ಮ್ಯಾನೇಜರ್ ಆ ಆಸ್ತಿ. ಇವತ್ತು ಖಬರಸ್ಥಾನ ಇರ್ಬೋದು, ದರ್ಗಾ ಇರ್ಬೋದು, ಆಯಾ ಆಸ್ತಿಯ ಮ್ಯಾನೇಜರ್ ಅವ ಮುತುವಲ್ಲಿ. ಮೂರನೇದು ಮುತುವಲ್ಲಿ ನೇಮಕಾತಿ ಮತ್ತು ವಕ್ಫ್ ಡೀಡ್ನಲ್ಲಿ ಇದ್ದಂತೆ ಒಬ್ಬ ಯಾವ ಆಸ್ತಿ ದೇವರಿಗೆ ಬಿಡವ, ಅಲ್ಲಾನ ಹೆಸರಲ್ಲಿ ಬಿಡವ, ಇದಕ್ಕೆ ಮುತುವಲ್ಲಿ ಯಾರು ಆಗ್ಬೇಕು, ಯಾವ ತರ ಆಗ್ಬೇಕು, ಯಾವಾಗ ಇವನಿಗೆ ತಪ್ಪು ತಡಿ ಮಾಡಿದ್ರೆ ತೆಗಿಬೇಕು ಇಡಬೇಕು ಅನ್ನೋಂಥ ಅದೊಂದು ತಾವು ಡೀಡ್ನಲ್ಲೇ ಅವ ಕರಾರ್ ಹಾಕಿರ್ತಾನ ಆಸ್ತಿ ಕೊಡವ. ಆ ಕರಾರಿನ ಪ್ರಕಾರ ಇದೇ ಇಲ್ಲ ಎಂದು ಕೇಳೋದು.
ವಕ್ಫ್ ಆಗಿ ಮಾಡಲು ಮಾಡಿದ ವಕ್ಫ್ ಡೀಡ್ಗಳ ಪ್ರತಿಗಳು, ನೈಜ ಪ್ರತಿಗಳು ತಗೋತಾರ. ಸುಮ್ಮನೆ ಯಾವುದೋ ಡೂಪ್ಲಿಕೇಟ್ ನಡೆಯಂಗಿಲ್ಲ ಅಲ್ಲಿ. ಮತ್ತು ಇನ್ನಿತರ ವಿವರಗಳು, ಈ ಎಲ್ಲಾ ವಿವರಗಳನ್ನು ಒಳಗೊಂಡ ದಾಖಲೆಗಳನ್ನು ಕಂದಾಯ ಇಲಾಖೆ ಕಳಿಸಿದ ನಂತರ, ಇವೆಲ್ಲಾನು ಕೂಡಿ ತಗೊಂಡ ಬಳಿಕ ಇವು ಕಂದಾಯ ಇಲಾಖೆ ಕಳಿಸ್ತಾರ ಅವ್ರು. ಮತ್ತು ಜಿಲ್ಲಾಧಿಕಾರಿ ಕಳಿಸ್ತಾರೆ ಇವ್ರು. ಕಳಿಸಿದ ನಂತರ ಇಲಾಖೆಯವರು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ಸುಮಾರು 6 ತಿಂಗಳ ಟೈಮ್ ಕೊಡ್ತಾರೆ. ಕಂದಾಯ ಇಲಾಖೆ ಕಳಿಸಿ ಆಗಿಂದಾಗಿಲ್ಲ, 6 ತಿಂಗಳುಗಳಲ್ಲಿ ಕಾನೂನು ಮತ್ತು ನಿಯಮಾವಳಿ ಪ್ರಕಾರ ದಾಖಲೆಗಳನ್ನು ಮಾಡಿದ ಬಳಿಕ ಇದು ವಕ್ಫ್ ಆಸ್ತಿ ಆಗುತ್ತೆ. ಇನ್ನು ಯಾವ ಬೇಕಾದ್ರೂ ತಗೊಳಕ್ ಬರುದಿಲ್ಲ. ಸೆಕ್ಷನ್ ಅಂದ್ರೆ ಕಲಂ 40 ಪ್ರಕಾರ ಬ್ರಿಟಿಷರ ಕಾಲದಲ್ಲಿ ಟ್ರಸ್ಟ್ಗಳ ಅಂಡರ್ದಲ್ಲಿ ಕೆಲವು ವಕ್ಫ್ ಆಸ್ತಿ ಇತ್ತು. ಟ್ರಸ್ಟ್ಗಳ ಅಂಡರ್ದಲ್ಲಿ ಟ್ರಸ್ಟ್ಗಳಿಗೆ ವಕ್ಫ್ ಬೋರ್ಡ್ ನೋಟಿಸ್ ಕೊಡ್ತದೆ, ನಿಮ್ಮ ಅಂಡರ್ದಲ್ಲಿ ಏನೇನು ಆಸ್ತಿ ಇದಾವೆ, ಅದ್ರ ಮಾಹಿತಿ ಏನು, ಅದ್ರದ್ದು ಏನೇನು ಇನ್ಕಮ್ ಎಕ್ಸ್ಪೆಂಡಿಚರು, ಅದು ಯಾರು ಸುಪರ್ದಲ್ಲಿ ಇದಾವೆ, ಅದ್ರ ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರೆ ಅಂತೇಳಿ ಕೇಳ್ತಾರೆ ಅವ್ರು. ಅವಾಗ ಅವ್ರು ತಮ್ಮ ಹತ್ರದ ಎಲ್ಲಾ ದಾಖಲೆಗಳನ್ನು ಕೊಟ್ಟಾಗ ಅಲ್ಲಿ ಪರಿಶೀಲಿಸಿ ಅದನ್ನು ರಿಜಿಸ್ಟರ್ದಲ್ಲಿ ದಾಖಲೆ ಮಾಡ್ತಾರೆ. ರಿಜಿಸ್ಟರ್ ಅಂದ ಕೂಡಲೇ ಇದು ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ ಅಲ್ಲ. ಇನ್ನ ಟ್ರಿಬ್ಯುನಲ್ ಬಗ್ಗೆ ಬಹಳ ಜನ ಏನ ಚಾಲೆಂಜ್ ಮಾಡಕ್ಕೆ ಅಧಿಕಾರ ಇಲ್ಲ, ಚಾಲೆಂಜ್ ಮಾಡಕ್ಕೆ ಅಧಿಕಾರ ಇಲ್ಲ. ಟ್ರಿಬ್ಯುನಲ್ಗಳನ್ನ ಸರ್ಕಾರ ಈ ಕಾನೂನು ಪ್ರಕಾರ ಮಾಡಿದೆ. ಯಾಕೆ ಮಾಡಿದೆ ಅಂತ ಕೇಳಿದ್ರೆ, ಬಹಳಷ್ಟು ವಕ್ಫ್ಗೆ ಸಂಬಂಧಿಸಿದ ಸಿವಿಲ್ ವ್ಯಾಜ್ಯಗಳು ಕೋರ್ಟ್ಗಳಲ್ಲಿ ಬಹಳ ಪಾಳಿ ಹಚ್ಚಿ 10-10 ವರ್ಷ, 15 ವರ್ಷ ನಿಕಾಲ ಆಗ್ತಿದ್ದಿಲ್ಲ. ಅದಕ್ಕೋಸ್ಕರ ಹೆಚ್ಚಿಗೆ ಕೇಸ್ ಅದಾವು. ಈ ಕೇಸುಗಳ ಬಗ್ಗೆ ಒಂದು ಸಪರೇಟ್ ಟ್ರಿಬ್ಯುನಲ್ ಮಾಡೋಣ, ಹೇಗೆ ಬೇರೆ ಬೇರೆ ಟ್ರಿಬ್ಯುನಲ್ಗಳಿದಾವೆ ಅದೇ ತರ ಇದಕ್ಕೂ ಒಂದು ನ್ಯಾಯಾಲಯ ಮಾಡೋಣ ಅಂತ ಹೇಳಿ, ಟ್ರಿಬ್ಯುನಲ್ ಅಂದ್ರೆ ನ್ಯಾಯಾಧಿಕರಣ, ಆ ನ್ಯಾಯಾಧಿಕರಣಗಳನ್ನು ಮಾಡೋದು. ಈ ನ್ಯಾಯಾಧೀಶರನ್ನು ಯಾರು ನೇಮಿಸ್ತಾರೆ ಅಂದ್ರೆ ಹೈಕೋರ್ಟ್ ಜಡ್ಜ್ಗಳು ನೇಮಿಸ್ತಾರೆ, ಸರ್ಕಾರ ನೇಮಿಸ್ತದೆ. ಸರ್ಕಾರದ ಪರವಾಗಿ ಹೈಕೋರ್ಟ್ ಜಡ್ಜ್ಗಳು ಇದನ್ನು ನೇಮಿಸ್ತಾರೆ. ಅದು ಮುಸ್ಲಿಮರೇ ಇರಬೇಕಂತಿಲ್ಲ, ನ್ಯಾಯಾಲಯ ಅದು ಒಂದು ಸೆಷನ್ ನ್ಯಾಯಾಲಯ ಅಷ್ಟೇ ಹೊರತಾಗಿ ಟ್ರಿಬ್ಯುನಲ್ಗಳು ಮಾಡಿದ್ರು ಟ್ರಿಬ್ಯುನಲ್ಗಳು ಮಾಡೋದು. ಇನ್ನು ಟ್ರಿಬ್ಯುನಲ್ಗಳು ಮಾಡಿದ ಮೇಲೆ ಇನ್ನೊಂದು ಹೇಳ್ತಾರೆ, ಅದರ ನ್ಯಾಯಾಲಯದ ಆ ನ್ಯಾಯಾಲಯದ ಅಥವಾ ಟ್ರಿಬ್ಯುನಲ್ ಆರ್ಡರ್ ಪಾಸ್ ಆದ್ಮೇಲೆ ಚಾಲೆಂಜ್ ಮಾಡೋಕೆ ಅವಕಾಶ ಇಲ್ಲ. ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇದು ಈ ಕಾನೂನಿನಲ್ಲೇ ಇದೆ. ಅವ್ರು ಹೈಕೋರ್ಟ್ಗೆ ಹೋಗ್ಬೋದು. ಯಾವ ತರ ಡಿಸ್ಟ್ರಿಕ್ಟ್ ಕೋರ್ಟ್ ಮುಗಿದ ಬಳಿಕ ಹೈಕೋರ್ಟ್ ಉಳಿದ ಕೇಸ್ ಹೋಗ್ತಾವ, ಅವು ಸಹಿತ ಟ್ರಿಬ್ಯುನಲ್ದಿಂದ ಅಲ್ಲಿ ನಿಕಾಲ ಆದ್ಮೇಲೆ ಯಾವ ಬಾಧಿತ ಆಗಿರ್ತಾನೆ, ಯಾವನಿಗೆ ನನಗೆ ಅನ್ಯಾಯ ಇದೆ ಅಂತ ಅನಿಸ್ತದೆ, ಅವನು ಹೈಕೋರ್ಟ್ಗೆ ಹೋಗಿ ಅಲ್ಲಿ ರಿಟ್ ಹಾಕಿ ಅಲ್ಲಿ ನ್ಯಾಯ ಪಡೆದಿದ್ದಾವೆ. ಇದಕ್ಕೆ ಸಾಕ್ಷಿ ಏನಂದ್ರೆ, ನಾನೇ 15 ಸಲ ರಿಟ್ ಹಾಕಿ 15 ಕೇಸುಗಳನ್ನು ಗೆದ್ದಿದ್ದೀನಿ. ಇದು ಸನ್ಮಾನ್ಯ ನೇವಾರವರಿಗೆ ಗೊತ್ತಿದೆ, ಪ್ರೂಫ್ ಇದು. ಯಾಕಂತ ಕೇಳಿದ್ರೆ ವಕ್ಫ್ ಬೋರ್ಡ್, ವಕ್ಫ್ ಆಕ್ಟ್ ಬಹಳ ಅಂತರ ಇದೆ. ಈಗ ಸಂವಿಧಾನ ನಡೆಸೋದು, ಸಂವಿಧಾನ ನಡೆಸಂತ ಸರ್ಕಾರಗಳು ತಪ್ಪು ಮಾಡಬಹುದು. ಅದೇ ತರ ವಕ್ಫ್ ಬೋರ್ಡ್ದಿಂದ ತಪ್ಪಾಗಿರ್ಬೋದು, ಆದ್ರೆ ವಕ್ಫ್ ಆಕ್ಟ್ನಿಂದ ತಪ್ಪಾಗಿಲ್ಲ, ಆಗ್ಲೂ ಸಾಧ್ಯನೂ ಇಲ್ಲ. ಈ ಎಲ್ಲ ಇವಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳು ನಾನು ಈಗಾಗಲೇ ತಮಗೆಲ್ಲರಿಗೂ ಸಲ್ಲಿಸಿದ್ದೀನಿ. ಇನ್ನ 2-3 ದಿನದಲ್ಲಿ ನಮ್ಮ ನಗರ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಕೆಲವರು ವಕ್ಫ್ ಆಸ್ತಿಗಳನ್ನು ರಾಷ್ಟ್ರೀಕರಣ ಮಾಡಬೇಕು ಅಂತೇಳಿ ನಾವು ಪ್ರಧಾನಿ ಪತ್ರ ಬರ್ದೀವಿ ಅಂತ ಹೇಳ್ತೇವೆ. ಈ ದೇಶದಲ್ಲಿರುವ ರಾಷ್ಟ್ರೀಕೃತ ಆಸ್ತಿಗಳು ಈಗಾಗಲೇ ಮೋದಿಯವರು ಪಾಳಿ ಹಚ್ಚಿ ಮಾರ್ತಾ ಇದ್ದಾರೆ, ಪಾಳಿ ಹಚ್ಚಿ. ಇದನ್ನೂ ವಕ್ಫ್ ಆಸ್ತಿಗಳು ನೀವು ರಾಷ್ಟ್ರೀಕರಣ ಮಾಡಿಕೊಂಡು ಇವು ಮಾರ್ಬೇಕಂತ ನಿಮ್ಮ ಉದ್ದೇಶ ಇದೆ. ನಿಮ್ಮ ಉದ್ದೇಶ ಒಳ್ಳೆ ಉದ್ದೇಶ ಇಲ್ಲ. ನಿಮ್ಮದು ಇವು ಮಾರಬೇಕು, ಕಡಿಮೆ ಬಿದ್ದದ ನಿಮಗಿಲ್ಲ, ಇವು ಮಾರಬೇಕು, ಇವನ್ನ ಗಡಪ್ ಮಾಡಬೇಕು, ಇವು ನೀವು ಕಬಳಿಸ್ಬೇಕು ಅಂತ ಹೇಳಿ ವಕ್ಫ್ ಆಕ್ಟ್ ತಿದ್ದುಪಡಿ ತರ್ತಾ ಇದ್ದೀರಿ. ಆ ತಿದ್ದುಪಡಿ ಸಪೋರ್ಟ್ ಆಗಲಿ ಅಂತ ಇವರೆಲ್ಲ ಈ ತರ ಮಾತಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ. ಆಮೇಲೆ ಬಿಜಾಪುರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತರು ಧರಣಿ ಮಾಡೋದು, ಆಮೇಲೆ ಏನೇನು ಪ್ರಚಾರ ಮಾಡೋದು. ದೀಪಾವಳಿ ಸಂದರ್ಭದಲ್ಲಿ ನೋಟಿಸ್ ಬಂದು ಕರಾಳ ದೀಪಾವಳಿ, ಕತ್ತಲ ದೀಪಾವಳಿ, ನೋಟಿಸ್ ಬಂದವರೆಲ್ಲ ಕತ್ತಲ ದೀಪಾವಳಿನೇ ಮಾಡ್ತಾರೆ. ನೋಟಿಸ್ ಬಂತು ತಕ್ಷಣ ಕತ್ತಲಾಗ್ಬಿಡ್ತಾ. ನೋಟಿಸ್ ದಿನ ಬರ್ತಾವೆ ಎಲ್ಲರಿಗೆ ಬೇರೆ ಬೇರೆ ಉದ್ದೇಶಕ್ಕಾಗಿ. ನೋಟಿಸ್ ಎದಕ್ಕೆ? ತಿಳುವಳಿಕೆಗೆ. ಮತ್ತು ಇನ್ನೊಂದು ವಿಷಯದ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ ನಾನು, ವಕ್ಫ್ ಬೋರ್ಡ್ ನೋಟಿಸ್ಗಳು ಡೈರೆಕ್ಟ್ ಯಾರಿಗೂ ಕೊಟ್ಟಿಲ್ಲ. ಎಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಮುಖಾಂತರ ನೋಟಿಸ್ ಹೋಗಿದ್ದಾವೆ. ನಮ್ಮ ಆಸ್ತಿಗಳ ಬಗ್ಗೆ ಹಿಂಗೆ ಈ ತರ ಇದೆ ನಮ್ಮಲ್ಲಿ ರೆಕಾರ್ಡ್, ಇದರ ಬಗ್ಗೆ ತಾವು ಕ್ರಮ ತಗೊಳ್ಳಿ ಅಂತ ಅವರು ವಕ್ಫ್ ಬೋರ್ಡ್ದವರು ಜಿಲ್ಲಾಧಿಕಾರಿಗೆ ಬರೆದಿದ್ದಾರೆ. ಜಿಲ್ಲಾಧಿಕಾರಿಗಳು ತಮ್ಮ ಅಂಡರ್ದಲ್ಲಿ ಬರುವಂತ ಅಧಿಕಾರಿ ಮುಖಾಂತರ ನೋಟಿಸ್ ಕೊಡಿಸಿದ್ದಾರೆ. ಅದರಲ್ಲಿ ಎಲ್ಲೂ ನಿಮ್ಮ ಜಮೀನುಗಳು ವಾಪಸ್ ಕೊಡಿ ಅಂತ ಯಾವ ರೈತರಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಆ ನೋಟಿಸ್ದಲ್ಲಿ ಇಲ್ಲ. ಎಷ್ಟು ತಪ್ಪು ಹಬ್ಬಿಸ್ತಾ ಇದ್ದಾರೆ ಅಂದ್ರೆ ಬಹಳ ತಪ್ಪು ಹಬ್ಬಿಸ್ತಾ ಇದ್ದಾರೆ. ನೋಟಿಸ್ಗಳು ಕೇವಲ ತಿಳುವಳಿಕೆಗಾಗಿ. ಏನಾಗಿದೆ ಅಂತ ಕೇಳಿದ್ರೆ, ಹಿಂದೆ ಮುಸ್ಲಿಮರೇ ಮಾರಾಟ ಮಾಡಿದ್ದಾರೆ ಬಹಳಷ್ಟು ಆಸ್ತಿ, ಮುತೋಲಿಗಳು ಅವರು ಇವರು ಅವ್ರ ದರ್ಗಾ ಮತ್ತು ಈ ಮಸೀದಿಗಳ ಸುಪರ್ದಿಯಲ್ಲಿ ಇದ್ದಂತ ಕೆಲವು ಆಸ್ತಿಗಳನ್ನು ಅವರೇ ಮಾರಾಟ ಮಾಡಿದ್ದಾರೆ. ಆ ತಪ್ಪಿನಿಂದಾಗಿ ಯಾರು ತಗೊಂಡಾರ ಅವರಿಗೆ ನೋಟಿಸ್ಗಳು ಹೋಗಿದ್ದಾವೆ. ಇನ್ನು ಟ್ರಿಬ್ಯುನಲ್ದಲ್ಲಿ, ಲ್ಯಾಂಡ್ ಟ್ರಿಬ್ಯುನಲ್ದಲ್ಲಿ ಭೂ ಸುಧಾರಣಾ ಆಕ್ಟ್ ಗಡಿ ಯಾರಿಗೆ ಜಮೀನು ಹೋಗಿದ್ದಾವೆ ಅವು ಹೋಗಿದ್ದಾವೆ. ಇನ್ನು ಯಾರಿಗೆ ಇನಾಮಿ ರದ್ದತಿ ಮಾಡ್ಕೊಂಡಿದ್ದಾರೆ ಅವ್ರು ಹೋಗಿದ್ದಾರೆ. 50 ವರ್ಷಗಳ ಕಾಲ ವಕ್ಫ್ ಬೋರ್ಡ್ದವರು ಈ ಗೆಜೆಟ್ ನೋಟಿಫಿಕೇಶನ್ ನೋಡ್ಲಾರ್ದೆ ಈಗ ನೋಡಿ ಬರೀತಾ ಇದ್ದಾರೆ. ಇದು ಅವ್ರ ತಪ್ಪಿದೆ. ಸನ್ಮಾನ್ಯ ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಹೇಳಿದ್ದಾರೆ, 12,000 ಎಕರೆ ಆಸ್ತಿಗಳನ್ನ ವಕ್ಫ್ ಬೋರ್ಡ್ ಅವರು ತಮ್ಮ ತಪ್ಪಿನಿಂದ ಕಳ್ಕೊಂಡಿದ್ದಾರೆ ಅಂತ ಹೇಳಿ. ಈ ಎಲ್ಲಾ ಆಸ್ತಿಗಳು ಏನು ನೋಟಿಸ್ ಬಂದಿದಾವಲ್ಲ, ಯಾರು ನೋಟಿಸ್ ಬಂದಿದಾವೆ ಬರ್ಲಾರ್ದವರು 12,000 ಆಸ್ತಿಗಳು ವಕ್ಫ್ ಬೋರ್ಡ್ ಆಸ್ತಿಗಳು, ವಕ್ಫದ ಆಸ್ತಿಗಳು ಅಲ್ಲ, ಎಲ್ಲ ಕಳ್ಕೊಂಡಿದ್ದಾರೆ ಅವರು. ನಮ್ಮ ಅವ್ರ ಪಿತ್ರಾರ್ಜಿತ ಅಥವಾ ಖರೀದಿ ಮಾಡಿದ ಆಸ್ತಿಗಳು ಯಾರಿಗೂ ನೋಟಿಸ್ ಹೋಗಿಲ್ಲ. ವಕ್ಫ್ ಆಸ್ತಿಗಳು ಯಾರಿಗೂ ಯಾರು ತಾಬೇದಾಗಿದ್ದಾವೆ, ಯಾರಿಗೆ ಗ್ರಾಂಟ್ ಆಗಿದ್ದಾವೆ, ಯಾರು ತಗೊಂಡಿದ್ದಾರೆ ಅವ್ರಿಗೆ ಹೋಗಿದಾವ ನೋಟಿಸ್. ಅವ್ರ ಆಸ್ತಿ ಅಲ್ಲವು, ವಕ್ಫದ ಆಸ್ತಿಗಳು ಅವ್ರಿಗೆ ಹೋಗಿದಾವ. ಆದ್ರೆ ವಕ್ಫ್ ಆಸ್ತಿ ವಾಪಸ್ ತಗೊಳಕ್ ನೋಟಿಸ್ ಯಾರಿಗೂ ಕೊಟ್ಟಿಲ್ಲ. ಇದನ್ನು ಸ್ಪಷ್ಟಪಡಿಸ್ತೀನಿ ನಾನು.
ಆಮೇಲೆ ಧರಣಿ ಕೂತಿದ್ರಲ್ಲ ಜಿಲ್ಲಾಧಿಕಾರಿಗಳ ಎದುರಿಗೆ, ಧರಣಿ ಕೂತವರು ಯಾವ ರೈತರು? ನೋಟಿಸ್ ಬಂದ ರೈತರು ಅಲ್ಲೇ ಅಲ್ಲ ಅವರು, ನಾವು ನೋಡಿದ್ವಿ ಅವರಿಗೆ. ಅವರೆಲ್ಲ ಬಿಜೆಪಿ ರೈತರು, ಬಿಜೆಪಿ ಕಾರ್ಯಕರ್ತರು ಇದ್ರಲ್ಲಿ ರೈತರು ಅಲ್ಲವರು. ಅದನ್ನ ರೈತ ಸಂಘದ ಆನಂದ್ ಕುಲಕರ್ಣಿ ಅವರು ಹೇಳಿದ್ದಾರೆ, ನಾವು ನಮ್ ಗುರುತಾಗಲಾರ್ದೆ ನಾವು ಧರಣಿ ಕೂತೀವಿ, ಆಮೇಲೆ ನಮ್ಗೆ ಮನವರಿಕೆ ಆಗಿದೆ, ಎಲ್ಲ ಸರಿಪಡಿಸ್ತಿದ್ದಾರೆ ಅವರು, ಅದು ಸರಿ ಇದೆ, ನಾವು ಧರಣಿ ಹಿಂತುಕೋತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇವ್ರು ಯಾರ ರೈತರು? ಇನ್ನು ನಾಳೆ 4ನೇ ತಾರೀಕಿಗೆ ಬಿಜೆಪಿಯ ರಾಜ್ಯ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಪ್ರತಿಭಟನೆ ಮಾಡ್ತಾರೆ. ಬಿಜಾಪುರದಲ್ಲಿ ಪ್ರತಿಭಟನೆ ಮಾಡಕ್ಕೆ ಸ್ವಾಮೀಜಿಗಳು ಅವರು ಇವರು ತಯಾರಾಗಿದ್ದಾರೆ. ಹಂಗಾರೆ ಇವರು ಬಿಜೆಪಿ ಸ್ವಾಮಿಗಳ? ಇವತ್ತು ನಾವು ಕೇಳಬೇಕಾಗ್ತದೆ ಈ ಪ್ರಶ್ನೆ. ಅದ್ರ ಬಗ್ಗೆ ವಿವರವಾಗಿ ಹೇಳ್ತೀವಿ ನಾವು. ಕತ್ತಲು ದೀಪಾವಳಿ, ಕತ್ತಲು ದೀಪಾವಳಿ ಎಷ್ಟು ಪ್ರಚಾರ ಕೊಡೋದು, ಎಷ್ಟು ಅದನ್ನ ಭವಕ್ ಹೇಳೋದು, ಎಷ್ಟು ಅದಕ್ಕೆ ಬೆಳೆಸೋದು. ಕತ್ತಲು ದೀಪಾವಳಿ ಆಗ್ಬಿಡ್ತು. ತಲೆತಲಾಂತರದಿಂದ ಬಂದಿದೆ. ನಾವು ಸುಮಾರು 50 ವರ್ಷ ನಮ್ಮ ಅನುಭವ ಬಂದಿದೆ. ಕತ್ತಲು ದೀಪಾವಳಿ ಆಗ್ತದೆ. ಇದ್ದಿದ್ರಲ್ಲಿ ನಾವೆಲ್ಲ ವಿಜೃಂಭಣೆ ದೀಪಾವಳಿ ಮಾಡ್ತೀವಿ. ನೋಟಿಸ್ ನಮ್ಮ ಮನೆಗೆ ಬಂದ ಒಂದು ಸಾಲದ ನೋಟಿಸ್ ಬರ್ತದೆ, ಒಂದು ಇನ್ನೊಂದು ನೋಟಿಸ್ ಬರ್ತದೆ. ಆ ನೋಟಿಸ್ಗಳು ಬಂದಾಗ ನಾವು ಕತ್ತಲು ದೀಪಾವಳಿ ಕತ್ತಲು ಹಬ್ಬ ಆಗ್ಬಿಡ್ತಾವ. ಈ ನೋಟಿಸ್ಗಳು ಇವತ್ತಿನ ನೋಟಿಸ್ಗಳಲ್ಲ, ಹಿಂದಿನ ಸರ್ಕಾರದಲ್ಲಿ ಬಂದಿದ್ದಾವೆ, ಈಗಿನ ಸರ್ಕಾರದಲ್ಲಿ ಬಂದಿದೆ. ಬೊಮ್ಮಾಯಿ ಅವರ ಭಾಷಣ ಆಗ್ಲೇ ತಮ್ಮ ನಾವು ತೋರಿಸ್ತೀವಿ. ಬೊಮ್ಮಾಯಿ ಅವರು ಪ್ರಾಮಾಣಿಕವಾಗಿ ಹೇಳಿದ್ದಾರೆ, ವಕ್ಫ್ ಆಸ್ತಿಗಳ ಸಂರಕ್ಷಣೆ ಮಾಡೋದು ನಿಮ್ಗೆ ಸೇವೆ ಸಲ್ಲಿಸೋ ಅವಕಾಶ ಬಂದಂದ್ರೆ ನೀವು ದೈವವಾನ್ರು, ನೀವು ದೇವರ ಆಸ್ತಿ ಉಳಿಸುವಂತ ಒಂದು ಅವಕಾಶ ಸಿಕ್ಕದಲ್ಲ, ನೀವು ಬಹಳ ಒಳ್ಳೆ ಜನ ಅಂತ ಅವರು ಹೇಳಿದ್ದಾರೆ. ಮತ್ತು ಅವರು ವಕ್ಫ್ ಆಕ್ಟ್ ಬಗ್ಗೆ ಹೇಳಿದಾರೆ, ಕಾನೂನು ಬಗ್ಗೆ ಹೇಳಿದ್ದಾರೆ. ಒಂದ್ ಇಂಚ್ ಆಸ್ತಿನೂ ಬಿಡಬೇಡ್ರಿ, ನಿಮ್ಮ ಆಸ್ತಿಗಳು ವಾಪಸ್ ತಗೊಂಡ್ರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಿಜೆಪಿಯ ಮುಖ್ಯಮಂತ್ರಿನೇ ಹೇಳಿದಾರೆ ಇದು. ನಿಮ್ಗೆ ಏನ್ ನೈತಿಕತೆ ಇದೆ ನಾಳೆ ಪ್ರತಿಭಟನೆ ಮಾಡಕ? ಬೊಮ್ಮಾಯಿಯವ್ರ ಭಾಷಣ ಇವತ್ತು ವೈರಲ್ ಆಗಿದೆ ಎಲ್ಲ ಕಡೆ. ಆ ಭಾಷಣ ಕೇಳಿದ ಬಳಿಕ ನಿಮ್ಗೆ ಮಾನ ಮರ್ಯಾದಿದ್ರ ಪ್ರತಿಭಟನೆ ಕೈ ಬಿಡಬೇಕು. ರೈತರಿಗೆ ನ್ಯಾಯ ಒದಗಿಸ್ಕೊಡೋದು ನಿಮ್ಗೆ ಕೆಲಸ ಇಲ್ಲ. ನಿಮ್ಮದು ಏನಾಗಿದೆ ಅಂದ್ರೆ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಶ್ರಾವಣ ಮಾಸದಂದು ಪ್ರವಚನ ಯಾರು ಕೇಳವಲ್ರು, ಹೋಳಿ ಹುಣ್ಣೆಂದು ಶಂಕರ ಕೇಳ್ತಾರೆ ಎಲ್ಲರೂ. ಅದಕ್ಕೆ ನೀವು ರೈತರ ಬಗ್ಗೆ ಕಾಳಜಿ ಇದ್ದವರು ಕರ್ನಾಟಕ ಸರ್ಕಾರದಲ್ಲಿ ಮತ್ತು ದೇಶದಲ್ಲಿ ಒಂದು ಕಾನೂನು ತಂದ್ರಿ. ಕಾಂಗ್ರೆಸ್ ಸರ್ಕಾರ ರೈತರ ಜಮೀನು ಯಾರು ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು ಅನ್ಯ ಉದ್ದೇಶಕ್ಕೆ ಡೈರೆಕ್ಟ್ ಖರೀದಿ ಮಾಡಬಾರದು ಅಂತಿತ್ತು, ಕಾನೂನಿತ್ತದು. ನಿಮ್ಮ ಕಾಲದಲ್ಲಿ ಭೂ ಸುಧಾರಣಾ ಕಾಯ್ದೆ ಕಲಂ ತಿದ್ದುಪಡಿ ಮಾಡಿ ರೈತರ ಜಮೀನುಗಳನ್ನ ನೀವು ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು ಡೈರೆಕ್ಟ್ ಖರೀದಿ ಮಾಡ್ಬೇಕಂತ ಹೇಳಿದ್ರಿ, ಕಾನೂನು ಮಾಡಿದ್ರೆ ಅದನ್ನ.
ನಿಮಗೆ ಈ ರೈತರ ಬಗ್ಗೆ ಹೇಳ್ತಾ ಇದ್ದೀರಿ. ಯಡಿಯೂರಪ್ಪನವರು ರೈತರ ಸಾಲ ಸೂಟ್ ಮಾಡ್ರಿ ಅಂತ ಹೇಳಿ ಉಗ್ರಪ್ಪನವರು ವಿಧಾನ ಪರಿಷತ್ನಲ್ಲಿ ಆಗ್ರಹ ಮಾಡಿದ್ರೆ, ಇದೇ ಯಡಿಯೂರಪ್ಪನವರು ನೋಟ್ ಪ್ರಿಂಟ್ ಮಾಡೋ ಮಷೀನ್ ಇಲ್ಲಪ್ಪ ನನ್ನ ಕಡೆ ಅಂತ ಹೇಳಿದ್ರು. ಅವರ ಅಧಿಕಾರಕ್ಕೆ ಬಂದ ತಕ್ಷಣ 700 ಜನ ರೈತರು ಮಳೆ ಚಳಿಯಲ್ಲಿ ಸತ್ತು ಹೋದ್ರು ಸಹಿತ ಕೇರ್ ಮಾಡಲಿಲ್ಲ, ಕಾನೂನು ತಿದ್ದುಪಡಿ ಮಾಡಲಿಲ್ಲ. ಅವರು ಸುಳ್ಳು ಹೇಳಿದ್ರು, ಕಾನೂನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿ ಚುನಾವಣೆ ಸಂದರ್ಭದಲ್ಲಿ ಹೇಳಿ ಮತ್ತೆ ಅದನ್ನು ಹಂಗೆ ಮುಂದುವರಿಸಿದ್ದಾರೆ. ರೈತರ ಬಗ್ಗೆ ಕಳಕಳಿದ್ರೆ ಇವನು ಕೇಳಬೇಕು ಬಿಜೆಪಿ, ರಾಜ್ಯ ಬಿಜೆಪಿಯವರು. ಅಶೋಕ್ ಅವರೇ ರೆವಿನ್ಯೂ ಸಚಿವರಿದ್ದಾಗ ಇದು ಕಾನೂನು ಮಾಡಿದ್ದಾರೆ, ರೈತರ ಜಮೀನುಗಳನ್ನ ಬಂಡವಾಳಶಾಹಿಗಳು ಖರೀದಿ ಮಾಡಬಹುದು ಅಂತೇಳಿ. ಅವ್ರ ಹತ್ರ ಏನಾದರೂ ಸ್ವಲ್ಪ ಲವಲೇಶವಾದರೂ ಇತ್ತಂದ್ರೆ ಅವರು ಪ್ರತಿಭಟನೆಗೆ ಹೋಗಬಾರ್ದು. ಆಮೇಲೆ ಬೆಂಗಳೂರಿನ ಸುತ್ತಮುತ್ತ ಬೊಮ್ಮಾಯಿಯವರು, ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು, ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದಾಗ ಸಾವಿರಾರು ಎಕರೆ ಜಮೀನುಗಳನ್ನ, ಸರ್ಕಾರಿ ಜಮೀನುಗಳನ್ನ ಕಬಳಿಸಿದ್ದಾರೆ ಇವರು, ಸಂಘ ಪರಿವಾರದವರು. ಇವತ್ತೇನು ವಿಶ್ವ ಹಿಂದೂ ಪರಿಷತ್ತು ಅವು ಇವು ಮುಖವಾಡ ಹಾಕೊಂಡು ಬರ್ತಾ ಇದ್ದಾರಲ್ಲ ಪ್ರತಿಭಟನೆ, ನಾಳೆ ಉತ್ತರ ಕೊಡ್ಬೇಕು ಇದಕ್ಕೆ ಇವರು. ಬಹಿರಂಗವಾಗಿ ಹೇಳಿ, ನಾವು ತಗೊಂಡಿಲ್ಲ ಜಮೀನುಗಳಂತ ಹೇಳಿ, ಅವರು ಪ್ರಾಮಾಣಿಕವಾಗಿ ಹೇಳಿ. ಇನ್ನ ನಮ್ಮ ರವಿ ಬ್ರದರ್ ಅವ್ರು.